ಅವರೆಲ್ಲರೂ ಸಂಪರ್ಕ ಮಾಡ್ತಾರೆ. ಅವರಿಗೆ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಇರೋದ್ರಿಂದ ಸಹಜವಾಗಿ ಸಂಪರ್ಕ ಮಾಡ್ತಾರೆ. ನಾನು ಶೆಟ್ರು ಒಟ್ಟಿಗೆ ಬಂದಿರತಕ್ಕಂಥದ್ದಲ್ಲ. ನನ್ನ ಸಮಯಕ್ಕನುಸಾರವಾಗಿ ನಾನು ಬಂದಿದ್ದೆ, ಅವರ ಸಮಯಕ್ಕನುಸಾರವಾಗಿ ಅವ್ರು ಬಂದಿದ್ರು. ಅವರು ನಾನು ಒಟ್ಟಿಗೆ ಬಂದಿರತಕ್ಕಂಥದ್ದು ಅಲ್ಲ. ಬಹಳಷ್ಟು ನಿಮ್ಮ ಮೀಡಿಯಾದವರಿಗೆ ಶೆಟ್ರು ಹೋಗ್ತಾರಂದ್ರೆ ಲಕ್ಷ್ಮಣ ಸವದಿಯಿಂದ ಹೋಗ್ತಾರೇನೋ ಅಂತ ಹೇಳಿ ನಿಮಗೆ ಭಾವನೆ ಇರ್ಬೋದು. ಅದಕ್ಕೆ ಇದಕ್ಕೆ ಯಾವುದೇ ಥರದ ಸಂಬಂಧಗಳಿಲ್ಲ.
ಸರ್, ಈಗಾಗಲೇ ಚರ್ಚೆ ನಡೀತಾ ಇದೆ ರಾಜ್ಯದ ತುಂಬೆಲ್ಲ, ಸವದಿಯವರು ಕೂಡ ಬಿಜೆಪಿಗೆ ಬರ್ತಾರೆ, ಬೊಮ್ಮಾಯಿ ಅವರು.
ನನಗೂ ಚರ್ಚೆ ಐತೆ, ಈಗಿರ್ತಕ್ಕಂಥ ನಿಮ್ಮನ್ನೆಲ್ಲರನ್ನು ತೆಗೆದು ಬೇರೆ ಆದವ್ರನ್ನ ಇಲ್ಲಿ ವರದಿಗಾರ ನೇಮಿಸ್ತಾರಂತ ಒಂದು ಸುದ್ದಿ ಇದೆ, ನೋಡೋಣ.
ಸರ್, ಈಗ
ಬೊಮ್ಮಾಯಿ ಅವರು ಈಶ್ವರಪ್ಪನವರು ಹೇಳಿದಾರೆ, ನಿನ್ನೆ ಹೇಳಿದಾರೆ.
ಸರ್, ಬೊಮ್ಮಾಯಿ ಅವರು ಮತ್ತೆ ಈಶ್ವರಪ್ಪ ಅವರು ಹೇಳಿದ್ದಾರೆ ಸರ್.
ಬಂದೇ ಬರ್ತಾರಂತ ಹೇಳಿದಾರೆ. ಈಗ ಮಾತುಕತೆ ನಡೆಸಿದ್ವಿ, ಬರ್ತಾರಂತ ಹೇಳಿದಾರೆ.
ಅವರವರ ಭಾವನೆಗೆ ಅವರವರ ಭಕ್ತಿಗೆ ಸಾರ.
ಸರ್, ಈಗ ಕೇಂದ್ರದಿಂದ ಏನಾದ್ರು ಒತ್ತಡ ಬಂತ ಬರ್ತಿದೆಯಾ ನಿಮ್ಗೆ ಏನಾದ್ರು?
ನೋಡಿ, ಬಹಳಷ್ಟು ಜನ ಒಂದು 20-25 ವರ್ಷದಿಂದ ಆ ಪಕ್ಷದಲ್ಲಿ ಇದ್ದವ ನಾನು, ಸ್ನೇಹಿತರಿದ್ದಾರೆ, ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರ್ತಕ್ಕಂಥ ಜನನೂ ಇದ್ದಾರೆ. ಅವರೆಲ್ಲರೂ ಸಂಪರ್ಕ ಮಾಡ್ತಾರೆ. ಅವರಿಗೆ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಇರೋದ್ರಿಂದ ಸಹಜವಾಗಿ ಸಂಪರ್ಕ ಮಾಡ್ತಾರೆ. ನಾನು ಶೆಟ್ರು ಒಟ್ಟಿಗೆ ಬಂದಿರತಕ್ಕಂಥದ್ದಲ್ಲ. ನನ್ನ ಸಮಯಕ್ಕನುಸಾರವಾಗಿ ನಾನು ಬಂದಿದ್ದೆ, ಅವರ ಸಮಯಕ್ಕನುಸಾರವಾಗಿ ಅವ್ರು ಬಂದಿದ್ರು. ಅವರು ನಾನು ಒಟ್ಟಿಗೆ ಬಂದಿರತಕ್ಕಂಥದ್ದು ಅಲ್ಲ. ಬಹಳಷ್ಟು ನಿಮ್ಮ ಮೀಡಿಯಾದವರಿಗೆ ಶೆಟ್ರು ಹೋಗ್ತಾರಂದ್ರೆ ಲಕ್ಷ್ಮಣ ಸವದಿಯಿಂದ ಹೋಗ್ತಾರೇನೋ ಅಂತ ಹೇಳಿ ನಿಮಗೆ ಭಾವನೆ ಇರ್ಬೋದು. ಅದಕ್ಕೆ ಇದಕ್ಕೆ ಯಾವುದೇ ಥರದ ಸಂಬಂಧಗಳಿಲ್ಲ.
ಸರ್, ಈಗಾಗಲೇ ಚರ್ಚೆ ನಡೀತಾ ಇದೆ ರಾಜ್ಯದ ತುಂಬೆಲ್ಲ, ಸವದಿಯವರು ಕೂಡ ಬಿಜೆಪಿಗೆ ಬರ್ತಾರೆ, ಬೊಮ್ಮಾಯಿ ಅವರು.
ನನಗೂ ಚರ್ಚೆ ಐತೆ, ಈಗಿರ್ತಕ್ಕಂಥ ನಿಮ್ಮನ್ನೆಲ್ಲರನ್ನು ತೆಗೆದು ಬೇರೆ ಆದವ್ರನ್ನ ಇಲ್ಲಿ ವರದಿಗಾರ ನೇಮಿಸ್ತಾರಂತ ಒಂದು ಸುದ್ದಿ ಇದೆ, ನೋಡೋಣ.
ಸರ್, ಈಗ
ಬೊಮ್ಮಾಯಿ ಅವರು ಈಶ್ವರಪ್ಪನವರು ಹೇಳಿದಾರೆ, ನಿನ್ನೆ ಹೇಳಿದಾರೆ.
ಸರ್, ಬೊಮ್ಮಾಯಿ ಅವರು ಮತ್ತೆ ಈಶ್ವರಪ್ಪ ಅವರು ಹೇಳಿದ್ದಾರೆ ಸರ್.
ಬಂದೇ ಬರ್ತಾರಂತ ಹೇಳಿದಾರೆ. ಈಗ ಮಾತುಕತೆ ನಡೆಸಿದ್ವಿ, ಬರ್ತಾರಂತ ಹೇಳಿದಾರೆ.
ಅವರವರ ಭಾವನೆಗೆ ಅವರವರ ಭಕ್ತಿಗೆ ಸಾರ.
ಸರ್, ಈಗ ಕೇಂದ್ರದಿಂದ ಏನಾದ್ರು ಒತ್ತಡ ಬಂತ ಬರ್ತಿದೆಯಾ ನಿಮ್ಗೆ ಏನಾದ್ರು?
ನೋಡಿ, ಬಹಳಷ್ಟು ಜನ ಒಂದು 20-25 ವರ್ಷದಿಂದ ಆ ಪಕ್ಷದಲ್ಲಿ ಇದ್ದವ ನಾನು, ಸ್ನೇಹಿತರಿದ್ದಾರೆ, ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರ್ತಕ್ಕಂಥ ಜನನೂ ಇದ್ದಾರೆ. ಅವರೆಲ್ಲರೂ ಸಂಪರ್ಕ ಮಾಡ್ತಾರೆ. ಅವರಿಗೆ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಇರೋದ್ರಿಂದ ಸಹಜವಾಗಿ ಸಂಪರ್ಕ ಮಾಡ್ತಾರೆ.